Watermelon juice ready ಆಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಪೋರ್ಟ್ ಮಾಡಿ ಪ್ಲೀಸ್. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಮಸ್ತೆ family, welcome back to my channel it's Chinnis world. ನಾನಿವತ್ತು ಒಂದು ಬಿಸಿಲಿಗೆ ತಂಪಾದ ಒಂದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡ್ತಾ ಇದ್ದೀನಿ. ನಾನು ಒಂದು ಅರ್ಧ ಕಲ್ಲಂಗಡಿ ಹಣ್ಣು ತಗೊಂಡಿದ್ದೀನಿ. ಇದು ಗೋಂದ್ ಕಟ್ಟೀರಾ ಅಂತಾರೆ, ಆಲ್ಮಂಡ್ ಗಮ್ ಅಂತಾರೆ. ಇದನ್ನ ನಾವು ಒಂದು 2 ಅವರ್ಸ್ ಹಿಂದೆನೆ ನೆನೆಸ್ಬೇಕು. ನೋಡಿ, ಈ ಥರ ಇರುತ್ತೆ. ಇದು ಬಾಡಿಗೆ ತಂಪು ಕೊಡುತ್ತೆ, ತುಂಬ ಒಳ್ಳೆಯದು. ಇದು ಹಾಕ್ಕೊಳ್ಳೋದ್ರಿಂದ ಹೀಟೆಲ್ಲ ಒಡೆದಾಕುತ್ತೆ, ತಂಪು ಕೊಡುತ್ತೆ ಬಾಡಿಗೆ. ಇದನ್ನ ಗೋಂದ್ ಕಟ್ಟೀರಾ ಅಂತಾರೆ, ಆಲ್ಮಂಡ್ ಗಮ್ ಅಂತಾರೆ. ಇದು ಸಬ್ಜಾ ಸೀಡ್ಸು, ನಾನು ಆಲ್ರೆಡಿ ನೆನೆಸಿಟ್ಕೊಂಡಿದ್ದೀನಿ ಸಬ್ಜಾ ಸೀಡ್ಸ್ನ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಕಲ್ಲಂಗಡಿ ಹಣ್ಣ ಮೊದಲಿಗೆ ನಾನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನಾನು ವಾಟರ್ ಮೆಲನ್ನ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ವಾಟರ್ ಮೆಲನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಶುಗರ್ ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲ ಬೆಲ್ಲ ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲ ಜೇನುತುಪ್ಪ ಬೇಕಾದರೂ ಹಾಕ್ಕೊಳ್ಳಿ. ನಾನು ಜೇನುತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೀವು ಶುಗರ್ ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲ ಬೆಲ್ಲನಾದರೂ ಹಾಕ್ಕೊಳ್ಳಿ. ಒಂದು ಚಿಕ್ಕ ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಜ್ಯೂಸ್ ರೆಡಿ ಆಗಿದೆ. ಈಗ ಇದಕ್ಕೆ ಸಬ್ಜಾ ಸೀಡ್ಸು ಮತ್ತೆ ಗೋಂದ್ ಕಟೀರ ಹಾಕೊಳ್ಳೋಣ ಬನ್ನಿ. ಯಾವುದೇ ಜ್ಯೂಸ್ ಮಾಡಬೇಕಾದ್ರೂ ಸ್ವೀಟ್ ಮಾಡಬೇಕಾದ್ರೂ ಒಂದು ಪಿಂಚ್ ಆಫ್ ಸ್ವಲ್ಪ ಸಾಲ್ಟ್ ಹಾಕೊಳ್ಳಿ, ಬ್ಯಾಲೆನ್ಸ್ ಮಾಡುತ್ತೆ ಟೇಸ್ಟ್ನ. ಈಗ ನಾನು ಸಬ್ಜಾ ಸೀಡ್ಸ್ನ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ.
నాకు అవేమి వద్దు, నాకు ಪ್ಲೇನ್ ಜ್ಯೂಸು.
ಗೋಂದ್ ಕಟೀರ ಕ್ಲೀನಾಗಿ ನೆಂದಿದೆ, ಜೆಲ್ಲಿ ಥರ ಇರುತ್ತೆ ಇದು. ನಾನು ಇದನ್ನು ಸಹ ಫುಲ್ಲು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಗ್ಲಾಸ್ಗೆ ನಾವು ಶಿಫ್ಟ್ ಮಾಡ್ಕೊಳ್ಳೋಣ ಜ್ಯೂಸ್ನ. ಜ್ಯೂಸ್ ರೆಡಿ ಆಗಿದೆ, ಬನ್ನಿ. ನಿಮ್ಮ ಹತ್ರ ಐಸ್ ಕ್ಯೂಬ್ಸ್ ಇದ್ರೆ ಹಾಕೊಳ್ಳಿ, ನಾನು ಐಸ್ ಕ್ಯೂಬ್ಸ್ ಹಾಕ್ತಿಲ್ಲ.
Watermelon juice ರೆಡಿಯಾಗಿದೆ. ಬಿಸಿಲಿಗೆ ತಂಪು ತಂಪಾದ ವಾಟರ್ ಮೆಲನ್ ಜ್ಯೂಸು. ನಾನು ಇದರಲ್ಲಿ ಗೋಂದ್ ಕಟೀರ ಮತ್ತು ಸಬ್ಜಾ ಸೀಡ್ಸ್ ಹಾಕಿರೋದ್ರಿಂದ ಬಾಡಿಲ ತಂಪು ಮಾಡುತ್ತೆ. ವಾಟರ್ ಮೆಲನ್ ಜ್ಯೂಸು ರೆಡಿ ಆಗಿದೆ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. Thanks for watching. Please bell ಐಕಾನ್ನ press ಮಾಡೋದು ಮಾತ್ರ ಮರಿಬೇಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಮೊದಲೇ ನೋಟಿಫಿಕೇಶನ್ ಬರುತ್ತೆ. Thank you, bye.